Hi friends, welcome back to my YouTube channel. ನೋಡಿ, ನಮ್ಮ ಹಿತಮ್ಮ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅವ್ರ ಅಕ್ಕನ ಜೊತೆ. ಸ್ಮಿತಾ ಆಟ ಆಡಿಸ್ತಾ ಇದ್ದಾಳೆ, ಅವಳು ಆಡ್ತಾ ಇದ್ದಾಳೆ. ನೋಡಿ, ಹೋಗ್ತಾ ಇದ್ದಾಳೆ ಅವಳು ಇವಾಗ. ಹಂಗೆ ನೋಡಿ, ಹಂಗೆ ಕಿಸ್ ಕೊಟ್ಬಿಟ್ಟು, ಫ್ಲೈಯಿಂಗ್ ಕಿಸ್ ಕೊಟ್ಬಿಟ್ಟು ಹೋಗ್ತಾ ಇದ್ದಾಳೆ. ಅವ್ರ ಅಕ್ಕ ಅವಳಿಗೆ ಕೊಟ್ಬಿಟ್ಟು ಹೋಗಿ ಮತ್ತೆ ವಾಪಸ್ ಬರ್ತಾಳೆ ನೋಡಿ. ಈಗ ವಾಪಸ್ ಬರೋದ್ರಲ್ಲೇ ಈ ತಮ್ಮ ಒಂದು ರೌಂಡು ಮಗ್ಳ ಮೇಲೆ ತಿರ್ಕೊಂಡು ಹೊಟ್ಮ ಕಡೆ ಆಗಿ ಮಲ್ಕೊಂಡಿದ್ದಾಳೆ ನೋಡಿ. ಬಂದ್ಲಲ್ಲೇ. ನೋಡಿ, ಈ ತಮ್ಮ ಯಾವಾಗಲೂ ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಮಲ್ಕಿಸಿದ ತಕ್ಷಣನೇ ಅವಳು ಒಟ್ಮ ಕಡೆ ಆಗ್ಬಿಡ್ತಾಳೆ. ಒಟ್ಮ ಕಡೆ ಆಗ್ಬಿಟ್ಟು ಕೈ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಮುಂದೆ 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 ಹೋಗೋ ಥರ ಇದನ್ನು ಮಾಡ್ತಾಳೆ. ಬಟ್ ಸ್ವಲ್ಪ ಹೋಗ್ತಾಳೆ, ಆಮೇಲೆ ಸುಸ್ತಾದ ತಕ್ಷಣ ತಲೆ ಎರಡು ತಲೆ ಕೆಳಗಡೆ ಇಟ್ಟು ಹಾಗೆ ಮಲ್ಕೋತಾಳೆ. ಇವಾಗ ಅವಳಿಗೆ 5 ತುಂಬಿ 6ರಲ್ಲಿ ನಡೀತಾ ಐತೆ. ಹಾಗಾಗಿ ದೇಕೋದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾಳೆ. ಚಿಕ್ಕ ಚಿಕ್ಕದಾಗಿ ಅಲ್ಲಿ ಬೇರೆ ಬರ್ತಾ ಇದ್ದಾವೆ. ನೋಡಿ, ಅವ್ರ ಅಕ್ಕನ ಜೊತೆ ಹೆಂಗೆ ಆಟ ಆಡ್ತಾಳೆ ಅವಳು. ಇದೇ ರೀತಿ ಹೆಚ್ಚೆಚ್ಚು ವೀಡಿಯೋ ಬೇಕು ಅಂದರೆ ನೀವು ಆದಷ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈತ ಯಾವ್ಯಾವ ತಿಂಗಳು ಯಾವ್ಯಾವ ಥರ ಮೂಮೆಂಟ್ಸ್ ಮಾಡ್ತಾಳೆ, ಅವಳದು ರೋಟೀನ್, ಡೈಲಿ ರೋಟೀನ್ ಹೇಗಿರುತ್ತೆ ಅನ್ನೋದು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ಅದನ್ನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಪ್ರತಿದಿನ ಅವಳು ಡೈಲಿ ರೋಟೀನ್ ಏನೇನಿರುತ್ತೋ ಆ ಥರ ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಈಗ ಸದ್ಯಕ್ಕೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ನೀವು ಒಂದು ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಎಷ್ಟೋ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. Thank you.